ಸಿದ್ದರಾಮಯ್ಯ ಅವರು ದುರ್ಬಳಕೆ ಮಾಡ್ಕೋ ದುರ್ಬಳಕೆ ಮನುಷ್ಯನೇ ಮನುಷ್ಯ ಜೆ ಡಿ ಎಸ್ ಇಂದ ಬಂದು ಕಾಂಗ್ರೆಸ್ ಅಂತ ದುರ್ಬಳಕೆ ಇವತ್ತು ಕಾಂಗ್ರೆಸ್ ಅನ್ನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ದುರ್ಬಳಕೆ ತಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತೇಳಿ ಮುಖ್ಯಮಂತ್ರಿಗಳು ಆಗಬೇಕಾಗಿರೋನ ದುರುಪಯೋಗ ಪಡಿಸ್ಕೊಳ್ಳೋಂಥ ಕೆಲಸ ಇದು ದುರ್ಬಳಕೆಗೆ ಭಾಳ ದೊಡ್ಡ ಹೆಸರು ಸಿದ್ದರಾಮಯ್ಯ ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ದುರುಪಯೋಗ ಮಾಡಿ ಬಜೆಟಲ್ಲಿ ಮನ್ನೆ ಮಾಡ್ತಾ ಇದ್ದಾರೆ ದಲಿತರ ಹಣವನ್ನು ಐದನೇ ತಾರೀಕು ಸಂಜೆ ಒಳಗೆ ನಾವು ಗಡಿ ಗಡುವು ಕೊಡ್ತಾಯಿದ್ವಿ ಇವತ್ತು ಅಷ್ಟೊಳಗೆ ನಾನು ಇದನ್ನು ದುರ್ಬಳಕೆ ಮಾಡಲ್ಲ ಹಿಂದೆ ದುರ್ಬಳಕೆ ಆಗಿರ್ತಕ್ಕಂಥ ಈ ಎಸ್ ಐ ಪಿ ಟಿ ಎಸ್ ಬಿ ಹಿಂಬಾಕಿ ಹಣ ವಾಪಸ್ ಕೊಡ್ತೀನಿ ಅಂತೇಳಿ ನಮಗೆ ಯಾರ ಮೂಲಕ ಆದರೂ ಹೇಳಿ ಭರವಸೆ ಕೊಟ್ಟರೆ ವಾಪಸ್ ತಗೊಂತೀವಿ ಇಲ್ಲ ಅಂದರೆ ಸಿದ್ದರಾಮಯ್ಯ ಅವರ ಕುರ್ಚಿನ ಅಲುಗಾಡಿಸ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ ಅಂತೇಳಿ ಎಚ್ಚರಿಕೆ ಹೇಳ್ತಾ ಇದ್ವಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ವರ್ಷಗಳಲ್ಲಿ ಅದು ಬಿ ಜೆ ಪಿ ಸರ್ಕಾರ ಇರ್ಬೋದು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಎಸ್ ಸಿ ಪಿ ಟಿ ಎಸ್ ಪಿ ಹಣ ಅಂದರೆ ಕಾಂಗ್ರೆಸ್ನವ್ರು ಹೇಳ್ಕೊಳ್ತಾ ಇದ್ದಾರೆ ನಾವು ಜಾರಿಗೆ ಮಾಡಿರೋದು ಅಂತೇಳಿ ನಾವು ಅದಕ್ಕೆ ಇದು ನಿಮ್ಮ ಕಾರ್ಯಕ್ರಮ ಅಲ್ಲ ಇದು ದಲಿತ ಸಂಘಟನೆಗಳು ಸಾವಿರದ ಒಂಬೈನೂರ ಸಾವಿರದ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಈ ರಾಷ್ಟ್ರದ ಏಳು ಜನ ಗವರ್ನರ್ಗಳು ಒಂದು ತಂಡ ಮಾಡಿ ಆಗಿನ ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದಂಥ ಅಲೆಕ್ಸಾಂಡರ್ ಅವರ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಬಂದು ದಲಿತ ಸಂಘಟನೆಗಳ ಮುಖಂಡರ ಜೊತೆ ಮಾತಾಡಿದಂಥ ನಿಯೋಗದ ಅಧ್ಯಕ್ಷ ನಾನಿದ್ದೀನಿ ಆವತ್ತು ನಾವು ರಾಷ್ಟ್ರಪತಿಗಳು ಕಳಿಸಿದಂಥ ರಾಜ್ಯಪಾಲರ ಆ ನಿಯೋಗ ಆ ನಿಯೋಗಕ್ಕೆ ನಮ್ಮ ನಿಯೋಗ ರಾಜ್ಯದ ದಲಿತ ಸಂಘಟನೆಗಳ ಮುಖಂಡರ ನಿಯೋಗ ಒಂದು ಭಾಳ ದೊಡ್ಡ ಮನವಿ ಪತ್ರವನ್ನು ತಲುಪಿಸಿದ್ದೀವಿ ಟಿ ಪಿ ಹಣ ಏನಿದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಆಗಿನ ಪ್ಲಾನಿಂಗ್ ಕಮಿಷನ್ ಕೇಂದ್ರ ಸರ್ಕಾರದಲ್ಲಿ ಚರ್ಚೆ ಮಾಡಿ ಪ್ರತಿ ರಾಜ್ಯದಲ್ಲೂ ಈ ವಿಶೇಷ ಘಟಕ ಯೋಜನೆಯನ್ನು ತೆಗೆದಿಟ್ಟು ಆಯಾ ಜಾತಿಗಳಿಗೆ ಇದನ್ನು ಬಳಕೆ ಆಗಬೇಕು ಎಸ್ ಸಿ ಎಸ್ ಟಿ ಜನಾಂಗಗಳ ವಿಶೇಷವಾದಂಥ ಅಭ್ಯುದಯ ಆಗುತ್ತೆ ಅಂತೇಳಿ ಪ್ಲ್ಯಾನಿಂಗ್ ಕಮಿಷನ್ ಸುಫಾರಸು ಮಾಡಿದಂಥ ಕಾರ್ಯಕ್ರಮ ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಹೀಗಾಗಿ ಇದು ಕಾಂಗ್ರೆಸ್ನವರ ಕಾರ್ಯಕ್ರಮ ಅಲ್ಲ ರಾಷ್ಟ್ರದಲ್ಲಿ ದಲಿತ ಚಳುವಳಿಗೂ ನಡೆಸಿದಂಥ ಹೋರಾಡದ ಫಲವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ನನ್ನ ನೇತೃತ್ವದ ದಲಿತ ಸಂಘಟನೆಗಳು ಒಟ್ಟಿಗೆ ಸೇರಿ ಇದನ್ನು ಒತ್ತಾಯ ಮಾಡಿ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಅನುಷ್ಠಾನ ಮಾಡಿದರೆ ಕಾಯ್ದೆ ಇಲ್ಲದೆ ಇರತಕ್ಕಂಥ ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ ಉತ್ತರ ಪ್ರದೇಶದಲ್ಲಿ ಮಾಡಿದ್ದಾರೆ ಹಾಗೆಯೇ ಬಿಹಾರದಲ್ಲಿ ಮಾಡಿದ್ದಾರೆ ಕಾಯ್ದೆ ಇಲ್ಲದೇ ಅಲ್ಲಿ ಭಾಳ ಚೆನ್ನಾಗಿ ಉಪಯೋಗ ಆಗ್ತಾ ಇದೆ ಬಳಕೆ ಇದೆ ಸದ್ಬಳಕೆ ಇದೆ ಇಲ್ಲಿ ದುರ್ಬಳಕೆ ಆಗ್ತದೆ ಹೀಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲದೆ ತಮ್ಮ ಪ್ರೋಗ್ರಾಮ್ ಅಂತ ಹೇಳ್ಕೊಂತಾದರೆ ದಲಿತ ಚಳುವಳಿಯ ಹೋರಾಟದಿಂದ ಮೂಡಿ ಬಂದಿರತಕ್ಕಂಥ ಈ ಯೋಜನೆ ದಲಿತರ ಅಭಿವೃದ್ಧಿಗೆ ಮಾತ್ರ ಉಪಯೋಗಿಸ್ಬೇಕು ಅಂತೇಳಿ ನಾವು ಅವತ್ತಿಂದಲೂ ಒತ್ತಾಯ ಮಾಡ್ತಾ ಇದ್ದೀವಿ ಆದರೆ ಸಿದ್ದರಾಮಯ್ಯ ಸರ್ಕಾರ ದಲಿತರು ತಾನು ಗುತ್ತಿಗೆ ಪಡ್ಕೊಂಡಂತೆ ಅವರ ಅಪ್ಪಣೆ ಇಲ್ಲದೆ ಅವರ ಅನುಮತಿ ಇಲ್ಲದೆ ದುರ್ಬಳಕೆ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಈ ಹಿಂದೆ ಎರಡು ಸಲ ಮೂರು ಸಲ ದುರ್ಬಳಕೆ ಮಾಡಿರೋದನ್ನು ಸಮರ್ಥನೆ ಮಾಡ್ಕೊತಾ ಇದ್ದಾರೆ ಆ ಸಮರ್ಥನೆ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ವಾಸ್ತವಕ್ಕೆ ದೂರವಾಗಿರ್ತಕ್ಕಂಥದ್ದು ಸಂವಿಧಾನ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥದ್ದು ಕಾರವಾಗಿರ್ತಕ್ಕಂಥದ್ದು ನಾವು ಹೋರಾಟ ಮಾಡಿದ್ದಾದ್ಮೇಲೆ ಸೆವೆನ್ ಡಿ ತೆಗೆದರು ಈಗ ಸೆವೆನ್ ಸಿ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ ಏನು ಹೋಯ್ತೋ ಸೆವೆನ್ ಸಿ ಅಂತ ಕಲಂ ಶುರು ಸೃಷ್ಟಿ ಮಾಡಿ ಕಾಯ್ದೆಯಲ್ಲಿ ಇದನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ ಅಂತೇಳಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಈ ಸಮರ್ಥನೆ ಮಾಡ್ತಾ ಇರೋದರಿಂದ ಮುಖ್ಯಮಂತ್ರಿಗಳು ಆರೋಪಿಯಾಗಿದ್ದಾರೆ ಅಪರಾಧ ಎಸಗಿದ್ದಾರೆ ನಾಳೆ ಯಾರಾದರೂ ಈ ಹಣದ ಫಲಾನುಭವಿ ವಿಧಾನಸೌಧದಲ್ಲಿ ಪೊಲೀಸ್ ದೂರು ದಾಖಲಿದ್ರೆ ಮುಖ್ಯಮಂತ್ರಿಗಳು ಜೈಲಿಗೆ ಹೋಗ್ತಾರೆ ಈ ಎಚ್ಚರಿಕೆಯನ್ನು ನಾವು ಇವತ್ತು ಕೊಡ್ತಾ ಇವತ್ತು ಪ್ರಾರಂಭ ಮಾಡಿದ್ವಿ ಇವತ್ತು ಕೆಲವು ಸಂಘಟನೆಗಳು ಸೇರಿದವೆ ನಾಳೆ ಕೆಲವು ಸಂಘಟನೆಗಳು ಸೇರ್ತವೆ ಐದನೇ ತಾರೀಕು ಕೆಲವು ಸಂಘಟನೆಗಳು ಸೇರ್ತವೆ ಈ ಮೂರು ದಿವಸದ ಈ ಸರದಿ ಧರಣಿ ಸತ್ಯಾಗ್ರಹಕ್ಕೆ ಮುಖ್ಯಮಂತ್ರಿಗಳ ಮಣಿದೆ ತಮ್ಮ ಮೊಂಡುತನವನ್ನು ಪ್ರದರ್ಶಿಸಿ ದಲಿತರಿಗೆ ದ್ರೋಹ ಮಾಡ್ತಾರೆ ಅಂತ ಹೇಳಿದ್ರೆ ಆರನೇ ತಾರೀಕು ಈ ಫ್ರೀಡಂ ಪಾರ್ಕಲ್ಲಿ ನಾವು ನೀಲಿ ಸಮುದ್ರ ಸೃಷ್ಟಿ ಮಾಡಿ ಭೀಮಶಕ್ತಿ ಪ್ರದರ್ಶನ ಮಾಡಿ ನಿಮಗೆ ಚೀಮಾರಿ ಆಗ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ನನಗೆ ಯಾವ ನಿರೀಕ್ಷೆನೂ ಇಲ್ಲ ಈಗಾಗಲೇ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ದುರುಪಯೋಗ ಮಾಡಿ ಬಜೆಟಲ್ಲಿ ಮಣ್ಣೆ ಮಾಡ್ತಾ ಇದ್ದಾರೆ ದಲಿತರ ಹಣವನ್ನು ಇದು ಗೊತ್ತಿದ್ದೇ ನಾವು ಹೋರಾಟಕ್ಕೆ ಕೇಳಿದೀವಿ ಮುಂಗಡವಾಗಿ ಯಾಕೆ ಹೋರಾಟ ಮಾಡ್ತಾ ಇದ್ದಂದರೆ ಮುಂಗಡ ಪಥದಲ್ಲಿ ಅವರು ದುರುಪಯೋಗ ಆಗಿದೆ ಅನ್ನೋದು ನಮಗೆ ಮಾಹಿತಿ ಇದೆ ಹೀಗಾಗಿ ಮುಖ್ಯಮಂತ್ರಿ ಅವರನ್ನು ನಾವು ಕ್ಷಮಿಸೋ ಪ್ರಶ್ನೆ ಇಲ್ಲ ಐದನೇ ತಾರೀಕು ಸಂಜೆ ಒಳಗೆ ನಾವು ಗಡಿ ಗಡುವು ಕೊಡ್ತಾಯಿದ್ವಿ ಇವತ್ತು ಅಷ್ಟೊಳಗೆ ನಾನು ಇದನ್ನು ದುರ್ಬಳಕೆ ಮಾಡಲ್ಲ ಹಿಂದೆ ದುರ್ಬಳಕೆ ಆಗಿರ್ತಕ್ಕಂಥ ಈ ಎಸ್ ಐ ಪಿ ಟಿ ಎಸ್ ಬಿ ಹಣ ವಾಪಸ್ ಕೊಡ್ತೀನಿ ಅಂತೇಳಿ ನಮಗೆ ಯಾರ ಮೂಲಕ ಆದರೂ ಹೇಳಿ ಭರವಸೆ ಕೊಟ್ಟರೆ ವಾಪಸ್ ತಗೊತೀವಿ ಇಲ್ಲ ಅಂದರೆ ಸಿದ್ದರಾಮಯ್ಯ ಅವರ ಕುರ್ಚಿನ ಅಲುಗಾಡಿಸ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ ಅಂತೇಳಿ ಎಚ್ಚರಿಕೆ ಹೇಳ್ತಾ ಇದ್ದೀನಿ ಅಲ್ಲ ದಲಿತ ಪರ ಅಂತ ಹೇಳಿ ನಾನೇ ದಲಿತ ಅಂತ ಹೇಳ್ತಾರೆ ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ದಲಿತ ಅಂತ ಎಲ್ಲಿದೆ ಎಲ್ಲಾದರೂ ಇದೆಯಾ ಭಾರತದ ಕುರುಬುರ ಅಂತೇಳಿ ಅವತ್ತಿಂದಲೂ ಕೂಡ ಸಿದ್ದರಾಮಯ್ಯ ಅವರು ಅಹಿಂದ ಹೋರಾಟದಿಂದ ಮೂಡಿ ಬಂದಂಥ ಶಕ್ತಿಯನ್ನು ದುರ್ಬಳಕೆ ಮಾಡಬೇಕು ದುರ್ಬಳಕೆ ಮನುಷ್ಯನೇ ಮನುಷ್ಯ ಜೆ ಡಿ ಎಸ್ ಇಂದ ಬಂದು ಕಾಂಗ್ರೆಸ್ ಅಂತ ದುರ್ಬಳಕೆ ಇವತ್ತು ಕಾಂಗ್ರೆಸ್ ಅನ್ನ ಬ್ಲಾಕ್ ಮೈಲ್ ಮಾಡ್ತಕ್ಕಂಥ ದುರ್ಬಳಕೆ